Hello everyone, welcome to my YouTube channel. ನಾನು ನಿಮಗೆ ಇವತ್ತು ಎರಡು ಜಾಬ್ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಕಂಪ್ನಿ ಬಂದ್ಬಿಟ್ಟು ವಿಪ್ರೋ ಅವರು, ಮತ್ತು ಇನ್ನೊಂದು ಕಂಪ್ನಿ ಬಂದ್ಬಿಟ್ಟು ರಾಕ್ ಸ್ಪೇಸ್ ಟೆಕ್ನಾಲಜಿ ಅಂತ. ಅವೆರಡೂ ಕಸ್ಟಮರ್ ಸಪೋರ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಸೊ ರಾಕ್ ಸ್ಪೇಸ್ ಟೆಕ್ನಾಲಜಿ ಅವರು ಫುಲ್ ಕಂಪ್ಲೀಟ್ ರಿಮೋಟ್ ಪೊಸಿಷನ್ಗೆ ಹೈಯರ್ ಮಾಡ್ತಿದ್ದಾರೆ. ಬಟ್ ವಿಪ್ರೋದವರು office, work from office, Bangalore location ಅವ್ರಿಗೆ ಹೈಯರ್ ಮಾಡ್ತಿದ್ದಾರೆ. ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ ಮತ್ತು ಯಾರ್ಯಾರು ನೀಡಿದೆ ಅವ್ರಿಗೆಲ್ಲ ಈ ಜಾಬ್ನ ಸಜೆಸ್ಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಾ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಇವಾಗ ವೀಡಿಯೋದಲ್ಲಿ ನೋಡ್ಕೊಂಬರೋಣ ಏನೇನು ರಿಕ್ವೈರ್ಮೆಂಟು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಎಲ್ಲ. ಸೊ ಬನ್ನಿ, ಇವಾಗ ಫಸ್ಟು ವಿಪ್ರೋ ಕಂಪ್ನಿ ನೋಡೋಣ, ನೆಕ್ಸ್ಟು ರಾಕ್ ಸ್ಪೇಸ್ ಟೆಕ್ನಾಲಜಿ ನೋಡೋಣ. ರಿಕ್ವೈರ್ಮೆಂಟ್ ನೋಟ ಹೇಳ್ತೀನಿ ಇವಾಗ ವಿಪ್ರೋದು. ಇಲ್ಲಿ ನೋಡಿ, ಇದು ಕಸ್ಟಮರ್ ಕೇರ್ ಎಕ್ಸಿಕ್ಯೂಟಿವ್ ವಿಪ್ರೋದವರು ಅಪ್ಡೇಟ್ ಮಾಡಿರೋದು ನವೆಂಬರ್ 19. ಬೆಂಗಳೂರು ಲೊಕೇಶನ್ಗೆ ಹೈಯರ್ ಮಾಡ್ತಿದ್ದಾರೆ. ಇಲ್ಲಿ ಎಲಿಜಿಬಿಲಿಟಿ ಫ್ರೆಷರು, ಎಕ್ಸ್ಪೀರಿಯನ್ಸ್ಡ್, ಯಾರು ಅಂಡರ್ ಗ್ರ್ಯಾಜುಯೇಟ್ಸ್ ಯಾರು ಅಪ್ಲೈ ಮಾಡ್ಬೋದು. ರಿಕ್ವೈರ್ಮೆಂಟ್ ಪ್ರೋಸೆಸ್ ಎಷ್ಟು, ಇಂಟರ್ವ್ಯೂ ರೌಂಡ್ಸು ಯಾವಾಗ ಲಾಸ್ಟ್ ಆಗುತ್ತೆ ಅಂದರೆ 31 ಡಿಸೆಂಬರ್ವರೆಗೂ ಇದು ಓಪನ್ ಇರುತ್ತೆ. ಸೊ ಅಷ್ಟರಲ್ಲಿ ನಾವು ಅಪ್ಲೈ ಮಾಡ್ಕೋಬೋದು. ಅಷ್ಟರಲ್ಲಿ ಯಾವಾಗಲಾದ್ರೂ ನಮ್ಗೆ ಇಂಟರ್ವ್ಯೂ ಕಾಲ್ ಆಗ್ಬೋದು 31 ನವಂಬರ್ವರೆಗೂ. ಇನ್ನು ಇದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ, ಏನು ರೋಲು ಮತ್ತು ರೆಸ್ಪಾನ್ಸಿಬಿಲಿಟೀಸ್ ಏನು ಇತ್ತು ಅಂತ ನೋಡೋಣ. Wipro is hiring for the role of customer care executive ರೋಲ್ಗೆ hire ಮಾಡ್ತಿದ್ದಾರೆ. ಇಲ್ಲಿ ಏನು ರೆಸ್ಪಾನ್ಸಿಬಿಲಿಟೀಸು ಮತ್ತು ರೋಲ್ಸ್ ಅಂತಂದರೆ, handle customer complaint and provide appropriate solution. So ಕಸ್ಟಮರ್ದು customer complaints ಬರುತ್ತಲ್ಲ, ಇವಾಗ ಕ್ಲೈಂಟ್ಗಳದ್ದು ಏನಾರ ಇಶ್ಯೂಸ್ ಬಂದರೆ ಅವ್ರದ್ದು ಇಶ್ಯೂನೆಲ್ಲ ನೋಡಿ ಕೇಳಿಕೊಂಡು ನಾವು ಅಪ್ರೋಪ್ರಿಯೇಟ್ ಸೊಲ್ಯೂಷನ್, ಅಂದರೆ ಕರೆಕ್ಟಾಗಿರೋ ಸೊಲ್ಯೂಷನ್ ಕೊಡಬೇಕು ಅವ್ರಿಗೆ. ಅವ್ರು ಕೇಳಿದ್ದ ಇಶ್ಯೂಗೆ ನಾವು ಸೊಲ್ಯೂಷನ್ ಕೊಡಬೇಕು. ಮತ್ತು achieve sale target and goal establish by the company, ಅಂದರೆ ಇದು ಸೇಲ್ಸ್ ಟಾರ್ಗೆಟ್ ಇರುತ್ತಂತೆ. ಮತ್ತು ಗೋಲ್ಸ್ ಅಂದರೆ, ಟಾರ್ಗೆಟ್ ಅಂದರೆ ನಾವು ಸೇಲ್ಸ್ ಮಾಡೋದಲ್ಲ, ಸೊ ಇವ್ರದ್ದು ಏನಾರು ಪ್ರಾಡಕ್ಟ್ಸ್ ಏನಾರ ಇದ್ದರೆ ಅದನ್ನ ಅಚೀವ್ ಮಾಡಬೇಕು. ಮತ್ತು high level of customer satisfaction achieve ಮಾಡಬೇಕಂತ. ಎಕ್ಸಲೆಂಟ್ ಸರ್ವಿಸ್ ಡೆಲಿವರಿ ಅಂತಂದರೆ ನಾವು ಒಂದು ಆನ್ಸರ್ ಕೊಟ್ಟಿರ್ತೀವಲ್ಲ, ಅಕಸ್ಮಾತ್ ಸೊಲ್ಯೂಷನ್ ಕೊಟ್ಟಿರ್ತೀವಲ್ಲ ಅವ್ರ ಇಶ್ಯೂಗೆ, ಅವ್ರ ಸೊಲ್ಯೂಷನ್ನಿಂದ ಅವ್ರಿಗೆ ಸ್ಯಾಟಿಸ್ಫೈ ಆಗಬೇಕಂತೆ ಅಂತ. ಎಕ್ಸ್ಟರ್ನ್ ಅಂದರೆ ಅವ್ರಿಗೆ ಇರಿಟೇಟ್ ಮಾಡಬಾರ್ದು, ಮುಖ ಉಡ್ಸೋದು ಮಾಡಬಾರ್ದು, ಬೈಯೋ ಥರ ಇರಬಾರ್ದು. ಸೊ ಚೆನ್ನಾಗಿ ಮಾತಾಡಬೇಕು, ಅವ್ರು ಕೇಳಿದ್ಕೆ ಆನ್ಸರ್ ಮಾಡಬೇಕು ಅಂತ ಹೇಳ್ತವ್ರೆ. Collaborate with the team member to achieve better result, ಅಂದರೆ ಬೇರೆ ಟೀಮ್ ಮೆಂಬರ್ ಜೊತೆನೂ ಒಳ್ಳೆ ಬಾಂಡಿಂಗ್ ಇಟ್ಕೋಬೇಕು. ಏಕೆಂದರೆ ಎಲ್ಲ ಒಬ್ರಿಗೆ ಗೊತ್ತಿರಲ್ಲ, ಸೊ ತುಂಬ ಜನದಿಂದ ಎಲ್ಲ ಕಲಿಯೋದಿರುತ್ತೆ. ಅದಕ್ಕಾಗಿ ಎಲ್ಲರ ಹತ್ರನೂ ಒಳ್ಳೆ ಬಾಂಡಿಂಗ್ ಇಟ್ಕೋಬೇಕು ಅಂತ ಹೇಳ್ತವ್ರೆ.
ಮತ್ತು ಕಂಪ್ನಿ ಪಾಲಿಸಿಗೆಲ್ಲ ನಾವು ಬದ್ಧರಾಗಿರಬೇಕು ಅಷ್ಟೇ ಇದು ರೆಸ್ಪಾನ್ಸಿಬಿಲಿಟೀಸು ಮತ್ತು ರೋಲ್ಸು. ಕ್ವಾಲಿಫಿಕೇಷನ್ ನೋಡೋದಾದರೆ ಮಿನಿಮಮ್ 12th pass ಆಗಿರಬೇಕಷ್ಟೇ, ಏನು ಗ್ರ್ಯಾಜುಯೇಟ್ ಆಗಿರಬೇಕು ಅಂತ ಏನಿಲ್ಲ. ಮತ್ತು age between 18 to 30 years ಇರಬೇಕು ಅಷ್ಟೇ. 18 ಇಯರ್ ಮತ್ತು 30 ಇಯರ್ಸ್ ಇರಬೇಕು. ಮತ್ತು strong verbal written communication skills in English and one regional language. English ಜೊತೆ ನಮಗೆ ನಮ್ಮದು ರೀಜನಲ್ ಲ್ಯಾಂಗ್ವೇಜ್ ಯಾವುದ್ಯಾವ್ದಪ್ಪ ಅಂದರೆ ಹಿಂದಿ, ಮರಾಠಿ, ತಮಿಳ್, ತೆಲುಗು, ಮಲಯಾಳಂ, ಕನ್ನಡ ಇವು ಬಂದ್ರೂ, ಅಂದರೆ ಇಂಗ್ಲೀಷ್ ಸ್ವಲ್ಪ ಒಂಥರ ಬೇಸಿಕ್ ಲೆವೆಲ್ ಬಂದು ಇವು ಎಲ್ಲ ಚೆನ್ನಾಗಿ ಬಂದರೆ ನಮ್ಮದು ಸೆಲೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ability to empathize with a customer and resolve query effectively ಅಂತ ಅಂದರೆ ರೆಸ್ಪಾನ್ಸಿಬಿಲಿಟೀಸಲ್ಲಿ ಹೇಳಿದ್ದಾರೆ. ಸೊ ಎಂಪತೈಸ್ ಅಂತ ಅಂದರೆ ಅವ್ರದ್ದು ಪೇಷನ್ಸ್ ಆಗಿ ಅವ್ರದ್ದು ಇಶ್ಯೂಸ್ ಏನು ಅಂತ ಕೇಳಿಸ್ಕೋಬೇಕು. ಅಕಸ್ಮಾತ್ ಒಂದೊಂದ್ಸಲ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರ್ತಿರಲ್ಲ. ಸೊ ಬಂದಿದ್ದನ್ನೇ, ಅವ್ರು ಹೇಳಿದ್ನೇ ನಾವು ಗ್ರಾಸ್ಪ್ ಮಾಡಿಕೊಂಡು ಅವ್ರಿಗೆ ಸೊಲ್ಯೂಷನ್ ಕೊಡಬೇಕು ಅವ್ರ ಇಶ್ಯೂಗೆ ಅಂತ ಹೇಳ್ತಾರೆ. ಮತ್ತು ಎಕ್ಸೆಲ್ ಗೊತ್ತಿರಬೇಕು ಮತ್ತು ಬೇಸಿಕ್ ಕಂಪ್ಯೂಟರ್ ಸ್ಕಿಲ್ಸ್ ಇರಬೇಕು ಅಂತ ಹೇಳ್ತವ್ರಷ್ಟೇ. ಮತ್ತು ಸ್ಯಾಲ್ರಿ ಆ್ಯಂಡ್ ಬೆನಿಫಿಟ್ಸ್ ಇದರಲ್ಲಿ ಈ ಜಾಬಲ್ಲಿ ಹೆಂಗೆ ಸಿಗುತ್ತೆ ಅಂತ ಅಂದರೆ, ಪರ್ಫಾರ್ಮೆನ್ಸ್ ಬೇಸ್ಡ್ ಇನ್ಸೆಂಟಿವ್ಸ್ ಇರುತ್ತಂತೆ, ಮತ್ತು ಟ್ರೈನಿಂಗ್ ಇರುತ್ತಂತೆ, ಮತ್ತು career growth within the company. ಅಂದರೆ ಇವಾಗ ನಾನು ಕಸ್ಟಮರ್ ಕೇರಿಂದ ಚೆನ್ನಾಗಿ ಪರ್ಫಾರ್ಮ್ ಮಾಡಿದರೆ ನಾವು ಬೇರೆ ಪೋಸ್ಟ್ಗೂ, ಮೇ ಬಿ ಇನ್ನು ಟೆಕ್ನಿಕಲ್ ಫೀಲ್ಡ್ಗೂ ಸೆಲೆಕ್ಟ್ ಮಾಡ್ಕೊಳ್ಳೋ, ಅಂದರೆ ಪ್ರಿಫರೆನ್ಸ್ ನಮಗೆ ಕೊಡ್ತಾರೆ ಫಸ್ಟು ಹೊರ್ಗಡೆಯಿಂದ ಹೈಯರ್ ಮಾಡೋರ್ಗಿಂತ. ಸೊ ಇವ್ರದ್ದೇ ಸೆಲೆಕ್ಟ್ ಆಗೋ, ನೆಕ್ಸ್ಟು ಬೇರೆ ಪೊಸಿಷನಿಗೆ ಸೆಲೆಕ್ಟ್ ಆಗೋ ಚಾನ್ಸಸ್ ಇರುತ್ತಂತೆ. Job location Bangalore. Salary minimum 2,70,000 per year to 3,50,000, ಇಷ್ಟು ಇನ್ ಬಿಟ್ವೀನ್ ಇಷ್ಟಲ್ಲಿ ಇರುತ್ತೆ ನಮ್ಮ ಸ್ಯಾಲ್ರಿ. ಅಂದರೆ ಒಂದು 25,000 ಅಂತ ಅಂದ್ಕೊಳ್ಳಿ. Work details, working day 5 days working ಇರುತ್ತೆ. ಜಾಬ್ ಟೈಮಿಂಗ್ ಫುಲ್ ಟೈಮು. ಇದು ಆಫೀಸ್ ವರ್ಕ್ ಆಗಿರೋದು. ವಿಪ್ರೋದೆಲ್ಲ ಗೊತ್ತು, ಇದೊಂದು ಏನು multinational company, so information technology company ಅಂತ. ಸೊ ವಿಪ್ರೋ ಬಗ್ಗೆ ಏನು ಹೇಳಬೇಕಾಗಿಲ್ಲ ಇವಾಗ. ಈಗ ಜಾಬ್ಗೆ ಅಪ್ಲೈ ಮಾಡೋದು ನೋಡೋಣ, ಹೆಂಗೆ ಅಪ್ಲೈ ಮಾಡೋದು ಅಂತ. ಕೊಟ್ಟಿರೋ ಲಿಂಕ್ ಓಪನ್ ಮಾಡಿದ್ರೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕ್ವಿಕ್ ಅಪ್ಲೈ ಕೊಡೋಣ. ಇಲ್ಲಿ ಕ್ಯಾಂಡಿಡೇಟ್ ಡೀಟೇಲ್ಸ್ ಕೇಳ್ತಿದೆ ನೋಡಿ. ನಮ್ಮದು ಇಮೇಲ್ ಅಡ್ರೆಸ್ ಹಾಕಬೇಕು ಮತ್ತು ನಮ್ಮದು ಫೋನ್ ನಂಬರ್. ಫೋನ್ ನಂಬರ್ ಹಾಕಾದ್ಮೇಲೆ ವೆರಿಫೈ ಮಾಡಬೇಕು. ಅಂದರೆ ನಮ್ಮ ಫೋನ್ ನಂಬರ್ಗೆ OTP ಬರುತ್ತೆ, ಅದು ಹಾಕ್ಬಿಟ್ಟು ವೆರಿಫೈ ಮಾಡಬೇಕು. ನೆಕ್ಸ್ಟು ನಮ್ಮದು ಫಸ್ಟ್ ನೇಮು ಹಾಕಬೇಕು, ಲಾಸ್ಟ್ ನೇಮು ಮತ್ತು ಜೆಂಡರ್ ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ನಮ್ದು ಯಾವ್ದಾದ್ರು ಎಜುಕೇಷನ್ ಆರ್ಗನೈಜೇಷನ್ ನೇಮು, ಅಂದರೆ ನಮ್ಮ ಪ್ರೀವಿಯಸ್ ಎಜುಕೇಷನ್ ಏನು ಅಂದ್ಬಿಟ್ಟು ಹಾಕ್ಬಿಟ್ಟು ಸೆಲೆಕ್ಟ್ ಮಾಡಬೇಕು. ಮತ್ತು ಏನು ನಾವು ಕಾಲೇಜ್ ಸ್ಟೂಡೆಂಟ್ ಅಥವಾ ಫ್ರೆಷರ್ ಅಂತ ಕೇಳ್ತಾರೆ, ಫ್ರೆಷರ್ ಅಂತ ಹಾಕೋಣ. ಪಾಸ್ಔಟ್ ಇಯರ್ ಯಾವುದು ಅಂತ ಕೇಳ್ತಿದ್ದಾರೆ. ಸೊ 21, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ನೆಕ್ಸ್ಟು ನಿಮ್ದು ಯಾವುದು ಪಾಸ್ಔಟ್ ಇಯರ್ ಅದು ಹಾಕ್ಕೊಳ್ಳಿ. ನಂದು 21 21 ಹಾಕೋತೀನಿ. ಮತ್ತು ನಿಮ್ಮದು ಕೋರ್ಸ್ ಯಾವುದು, PUನಾ ಅಥವಾ BCom graduate ಅಂತ ಕೇಳಿದ್ದಾರೆ. ಅದು ಯಾವುದು ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಸ್ಟರ್ಸಾ ಅಂತ ಆಧಾರ್ ಕೊಟ್ಟರು ಕೊಟ್ಕೋಬೋದು, ನಿಮ್ಮ ಇಷ್ಟ. ನಾನು ಇಲ್ಲಿ BCom ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಪ್ರೋಗ್ರಾಮು ಯಾವ ಇದಕ್ಕೆ ಅಂದರೆ ನೀವು ಕಂಪ್ಲೀಟ್ ಮಾಡಿರೋದು ಫುಲ್ ಟೈಮು ಅಂದರೆ ಎಜುಕೇಷನು, ಪಾರ್ಟ್ ಟೈಮ್ ಅಥವಾ ಡಿಸ್ಟೆನ್ಸ್ ಲರ್ನಿಂಗ್ ಅಂತ ಕೇಳ್ತಾರೆ. ಫುಲ್ ಟೈಮ್ ಹಾಕ್ಕೊಳ್ಳೋಣ. ಮತ್ತು ಕೋರ್ಸ್ ಡ್ಯೂರೇಷನ್ 3 ಇಯರ್ಸ್, BCom ಅವೆಲ್ಲ ಆಗಿದ್ದರೆ 3 ಇಯರ್ಸ್ ಆಗುತ್ತೆ. BE ಆ ಥರ ಆಗಿದ್ದರೆ 4 ಇಯರ್ಸ್ ಅಂತ ಹಾಕ್ಕೊಳ್ಳಿ. ಡಿಫ್ರೆನ್ಷಿಯಲಿ ಏಬಲ್ಡ್ ಅಂತ ಅಂದರೆ ಏನಾದರೂ ನಮಗೆ ಫಿಸಿಕಲಿ ಚಾಲೆಂಜ್ ಆಯಿತಾ ಅಂತ ಕೇಳ್ತಿದ್ದಾರೆ. ಎಸ್ ಇದ್ದರೆ ಎಸ್ ಹಾಕ್ಕೊಳ್ಳಿ, ನೋ ಇದ್ದರೆ ನೋ ಹಾಕ್ಕೊಳ್ಳಿ. ಕಂಟ್ರಿ ಆಫ್ ರೆಸಿಡೆನ್ಸ್ ಅಂದರೆ ಯಾವ ಕಂಟ್ರೀಲಿ ಇದ್ದೀವಿ ಅಂತ ಕೇಳೋರು. ಇಂಡಿಯಾ ಅಂತ ಹಾಕ್ಕೊಂಡು ಕ್ಲಿಕ್ ಮಾಡಿ, ಈ ಬಾಕ್ಸ್ನ ಕ್ಲಿಕ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟು ಇಲ್ಲಿ ನಮ್ಮದು ರೆಸ್ಯೂಮೆನ ಅಪ್ಲೋಡ್ ಮಾಡಬೇಕಾಯ್ತಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಮ್ಮದು ರೆಸ್ಯೂಮೆ ಅಪ್ಲೋಡ್ ಆಗುತ್ತೆ, ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಿ. ನೆಕ್ಸ್ಟು ಮತ್ತು ಕಂಟ್ರಿ ಯಾವುದು, ಸ್ಟೇಟು, ಸಿಟಿ ಕೇಳ್ತಿದ್ದಾರೆ. ಮತ್ತು are in Bangalore, Noida, Chennai, Gurgaon, Tamil Nadu ಅಂತ ಕೇಳ್ತಿದ್ದಾರೆ. ಎಸ್ ಇದ್ದರೆ ಎಸ್ ಹಾಕ್ಕೊಳ್ಳಿ, ಇಲ್ಲ ಬೇರೆ ಸ್ಟೇಟ್ ಇದ್ದರೆ ನೋ ಅಂತ ಹಾಕ್ಕೊಳ್ಳಿ. ಇಲ್ಲಿ ಕಂಟ್ರಿ ಮತ್ತು ಸ್ಟೇಟು, ಸಿಟಿ ಕೇಳೋರೆ ಟೈಪ್ ಮಾಡ್ಕೊಳ್ಳೋಣ ಇಂಡಿಯಾ ಅಂತ. ಅದೆಲ್ಲ ಆದಮೇಲೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಸಬ್ಮಿಟ್ ಮಾಡಿದ್ಮೇಲೆ "Your applied" ಅಂತ ಬರುತ್ತೆ. ಸೊ ನಿಮಗೆ ಮೇಲ್ ಕೂಡ ಬಂದಿರುತ್ತೆ, ಚೆಕ್ ಮಾಡ್ಕೊಳ್ಳಿ ನಿಮಗೆ. ಮತ್ತು ಈ ಜಾಬ್ ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ ಜಾಬುಗೆ. ಸೊ ಎಲ್ರಿಗೂ ಆಲ್ the best. ಮತ್ತು ನಿಮ್ಗೆ ಮೇಲ್ ಒಂದು ಸಲ ಬಂದಿರುತ್ತೆ ಅನ್ಸ್ಟಾಪಿಂದ. ಅದು ಇವಾಗ ಈ ಜಾಬ್ಗೆ ಎಲ್ಲರೂ ಅಪ್ಲೈ ಮಾಡಿ. ವಿಪ್ರೋ ಜಾಬ್ಗೆ ಇಂಟ್ರೆಸ್ಟ್ ಇರೋದು, ಸೊ ಅವ್ರ ಕಡೆಯಿಂದ ಕಮ್ಯುನಿಕೇಷನ್ಸ್ ಬಂದರೆ ಎಲ್ಲರೂ ಅಟೆಂಡ್ ಮಾಡಿ. ಇವಾಗ ನಾನು ರಾಕ್ ಸ್ಪೇಸ್ ಟೆಕ್ನಾಲಜಿ, ಇವರು ಕಂಪ್ಲೀಟ್ ರಿಮೋಟ್ ಲೊಕೇಶನ್ಗೆ ಹೈಯರ್ ಮಾಡ್ತಿದ್ದಾರೆ. ಇವ್ರದ್ದು ಏನೇನು ರಿಕ್ವೈರ್ಮೆಂಟು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ, ನೋಡಿ ನೋಡಿ ವಿಡಿಯೋದಲ್ಲಿ. ಇವಾಗ ರಾಕ್ ಸ್ಪೇಸ್ ಟೆಕ್ನಾಲಜಿ ಅನ್ನೋದನ್ನು ಒಂದು ಬಿಗ್ MNC ಕಂಪ್ನಿನೇ. ಇವರು ಕಸ್ಟಮರ್ ಸರ್ವಿಸ್ ಟೆಕ್ನಿಷಿಯನು ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಬಟ್ ಇದು ನೈಟ್ ಶಿಫ್ಟ್ ಇರುತ್ತೆ. ಇಲ್ಲಿ ಕೆಳಗಡೆ ನೋಡೋಣ. Job title customer service technician, location work from home, permanent work from home ಇರುತ್ತೆ. ಸೊ ಜಾಬ್ ಸಮ್ಮರಿ ಅಂದರೆ ಏನು ಮಾಡೋದು ಜಾಬಲ್ಲಿ ಅಂತ ಹೇಳೋರೆ. Same, customer service technician will serve as a frontline support for our customer and will be responsible for providing technical support and assistance to them, ensuring the resolution of technical issues and delivering the excellent customer service through various communication channel, including phone, chat, email and tickets. ಅಂತ ಅಂದರೆ ಇವರೇ ಫ್ರಂಟ್ ಲೈನ್, ಅಂದರೆ ಇವ್ರನ್ನೇ ಫಸ್ಟ್ ಕಾಂಟ್ಯಾಕ್ಟ್ ಮಾಡೋದು ಇವ್ರ ಕಂಪ್ನಿ ಕಡೆಯಿಂದ. ಸೊ ಅವ್ರಿಗೆ ನಾವು ಟೆಕ್ನಿಕಲ್ ಇಶ್ಯೂಸು ಏನಾದ್ರು ಇಶ್ಯೂ ಬಂದರೆ ನಾವು ಅವ್ರಿಗೆ ಸೊಲ್ಯೂಷನ್ ಕೊಡಬೇಕು. ಅವ್ರದ್ದು ಯಾವ ಥರ ಬರುತ್ತೆ, ಇಮೇಲು, ಚಾಟು, ಫೋನ್ ಕಾಲು, ಅದೆಲ್ಲ ಎಲ್ಲ ವೇರಿಯಸ್ ಟೈಪಲ್ಲಿ ನಮಗೆ ಇಶ್ಯೂಸು ಏನು ರೈಸ್ ಮಾಡ್ತಾರೆ. ಒಬ್ಬೊಬ್ಬರು ಡೈರೆಕ್ಟ್ ಕಾಲೇ ಮಾಡ್ಬೋದು, ಒಬ್ಬೊಬ್ಬರು ಟಿಕೆಟ್ ರೈಸ್ ಮಾಡ್ಬೋದು. ಸೊ ಅದಕ್ಕೆ ನಾವು ಅಪ್ರೋಪ್ರಿಯೇಟ್ ಸೊಲ್ಯೂಷನ್ ಕೊಡಬೇಕು ಅವ್ರಿಗೆ ಅಂತ ಹೇಳ್ತವ್ರೆ.
ಮತ್ತು ಇಲ್ಲಿ ಏನು ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ಇವ್ರಿಗೆ, ಮತ್ತು ಕಸ್ಟಮರ್ ಸೆಂಟ್ರಿಕ್ ಅಪ್ರೋಚ್ ಇರಬೇಕು. ಅಂದರೆ ಯಾವ ಇಶ್ಯೂನ ಯಾವ ಥರ ಟ್ಯಾಕಲ್ ಮಾಡೋದು ಮತ್ತು ಯಾವ ಕ್ಲೈಂಟ್ನ ಯಾವ ಥರ ಅಂದರೆ ಅಪ್ರೋಚ್ ಮಾಡೋದು, ಯಾವ ಥರ ಇಶ್ಯೂನ ರಿಸಾಲ್ವ್ ಮಾಡೋದು ಅಂತ ಕ್ಯಾಂಡಿಡೇಟ್ಗೆ ಪ್ರಿಫರ್ ಮಾಡ್ತಾರಂತೆ. ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋಣ. Response promptly and professional to customer enquiry by phone, chat, email and ticket. ಅಂದರೆ ಇವಾಗ ಕಸ್ಟಮರ್ ಏನೋ ಇಶ್ಯೂನೋ ಅಥವಾ ಏನೋ ಪ್ರಾಡಕ್ಟ್ಸ್ ಬಗ್ಗೆ ಕೇಳ್ಕೊಂಡು ಫೋನ್ ಮಾಡಿರ್ತಾರೆ ಅಥವಾ ಚಾಟ್ ಮಾಡಿರ್ತಾರೆ. ನಾವು ಪ್ರಾಂಪ್ಟ್ ರೆಸ್ಪಾನ್ಸ್ ಅಂದರೆ ಇಮಿಡಿಯೇಟಾಗಿ ರೆಸ್ಪಾನ್ಸ್ ಕೊಡಬೇಕು ಮತ್ತು ಪ್ರೊಫೆಷ್ನಲ್ ಆಗಿರಬೇಕು. ನಮ್ಮ ರೆಸ್ಪಾನ್ಸ್ ಏನಿದ್ರು ಅವರು ಸ್ಯಾಟಿಸ್ಫೈ ಆಗಬೇಕು. ಓಕೆ, ಏನಾದ್ರು ತೊಗೊಳೋದಿದ್ರೆ ಬೈ ಮಾಡೋ ಅಷ್ಟು ಅನಿಸ್ಬೇಕು ಇವ್ರಿಗೆ. ಯೂನಿಕ್ ನೀಡು, ಒಬ್ಬೊಬ್ರಿಗೆ ಅವ್ರದ್ದು ಇಶ್ಯೂ ಏನು ಅಂತ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರ್ತಿರಲ್ಲ. ಬಟ್ ನಮಗೆ ಅವ್ರು ಹೇಳೋದನ್ನ ಅರ್ಥ ಮಾಡಿಕೊಂಡು ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಏನು ಏನು ಹೇಳೋಕ್ಕೆ ಟ್ರೈ ಮಾಡ್ತವ್ರೆ ಮತ್ತು ಏನು ನೀಡಿದೆ ಇವ್ರಿಗೆ ಅಂತ ನೋಡ್ಕೊಂಡು ಅದನ್ನ ಟ್ರಬಲ್ ಶೂಟ್ ಅಂದರೆ ಅವ್ರಿಗೆ ಇಶ್ಯೂನ ರಿಸಾಲ್ವ್ ಮಾಡಿಕೊಡ್ಬೇಕು. ಅವ್ರ ಮತ್ತು ಎಕ್ಸೆಪ್ಷನಲ್ ಕಸ್ಟಮರ್ ಸಪೋರ್ಟ್ ಕೊಡಬೇಕು ನಾವು ನಮ್ಮ ಕಡೆಯಿಂದ ಅಂತ ಹೇಳ್ತವ್ರೆ. ಮತ್ತು ಸ್ಟೆಪ್ ಬೈ ಸ್ಟೆಪ್ ಸೊಲ್ಯೂಷನ್ ಕೊಡಬೇಕು. ಅಕಸ್ಮಾತ್ ಅವರು ಗೊತ್ತಾಗಿಲ್ಲ ಅಂದರೆ ಡಾಕ್ಯುಮೆಂಟ್ ಮಾಡಿ ನಾವು ಸ್ಟೆಪ್ ಬೈ ಸ್ಟೆಪ್ ಅವ್ರಿಗೆ ಸೊಲ್ಯೂಷನ್ನ ಫಾರ್ವರ್ಡ್ ಮಾಡಬೇಕು ಅಂತ ಹೇಳ್ತವ್ರೆ. ಮತ್ತು ಏನು ಯಾವ್ಯಾವ ಕಸ್ಟಮರ್ ಜೊತೆ ಇಂಟರ್ಯಾಕ್ಟ್ ಮಾಡುತ್ತೆ ಮತ್ತು ಟ್ರಬಲ್ ಶೂಟಿಂಗು ಎವ್ರಿ ಸ್ಟೆಪ್ನ ನಾವು ಡಾಕ್ಯುಮೆಂಟ್ ಮಾಡಿ ಇಡಬೇಕು ಈ ಕಂಪ್ನೀಲಿ, ಆಯಿತಾ? ನಾವು ಇವ್ರದ್ದೇ ಒಂದು CRM ಇರುತ್ತೆ, ಅಂದರೆ ಸಾಫ್ಟ್ವೇರ್ ಇರುತ್ತೆ. ಸೊ ಅದ್ರಲ್ಲಿ ಅಪ್ಡೇಟ್ ಮಾಡಬೇಕು, ಯಾವ ಕಾಲ್ ಯಾವ ಥರ ರಿಸೀವ್ ಮಾಡಿದ್ರು ಇಶ್ಯೂನ, ಟಿಕೆಟ್ಸಾ, ಫೋನಾ, ಇಮೇಲಾ, ಅದಕ್ಕೆ ನೀವೇನು ಸೊಲ್ಯೂಷನ್ ಕೊಟ್ರಿ, ಸೊ ಸೊಲ್ಯೂಷನಿಂದ ಕಸ್ಟಮರ್ ಹ್ಯಾಪಿ ಆದ್ರಾ, ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತಾ, ಅವ್ರ ಇಶ್ಯೂ ರಿಸಾಲ್ವ್ ಆಯಿತಾ, ಎವ್ರಿ ಸ್ಟೆಪ್ನ ನಾವು ಡಾಕ್ಯುಮೆಂಟ್ ಮಾಡಿ ಇಡಬೇಕು ಇದರಲ್ಲಿ. ಮತ್ತು ಕಸ್ಟಮರ್ಗೆ ಎಜುಕೇಟ್ ಮಾಡಬೇಕು, ನಮ್ಮದು ಬೆಸ್ಟು ಪ್ರಾಕ್ಟೀಸ್ ಪ್ರಾಡಕ್ಟ್ಸ್ದು ಮತ್ತು ಫೀಚರ್ಸು ಪ್ರಾಕ್ಟೀಸ್ ಎಲ್ಲನೂ ಅವ್ರಿಗೆ ಏನು ಎಜುಕೇಟ್ ಮಾಡಬೇಕು, ಯೂಸ್ ಮಾಡೋಕ್ಕೆ ಬರಲಿಲ್ಲ ಅಂತ ಅಂದರೆ ಅಂತ ಹೇಳ್ತವ್ರೆ. ಮತ್ತು ವರ್ಕ್ ಕೊಲ್ಯಾಬ್ರೇಟ್ಲಿ ಅಂದರೆ ಬೇರೆ ಟೀಮ್ ಮೆಂಬರ್ ಜೊತೆನೂ ಮತ್ತು ಕ್ರಾಸ್ ಫಂಕ್ಷನಲ್ ಏರಿಯಾ ಇರುತ್ತಲ್ಲ, ಸೊ ಈಗ ಪ್ರಾಡಕ್ಟು, ಸಾಫ್ಟ್ವೇರ್ ಡೆವಲಪ್ಮೆಂಟ್ ಆ ಟೀಮ್ ಜೊತೆ ಎಲ್ಲ ಒಳ್ಳೆ ಕಮ್ಯುನಿಕೇಷನ್ ಮತ್ತು ಒಳ್ಳೆ ಬಾಂಡ್ ಇಟ್ಕೊಂಡಿರಬೇಕು ನಾವು. ಮತ್ತು ಏನು ಮಾಡಬೇಕು ಅಂತಂದರೆ track and report recurring issue. ಅಂದರೆ ಇವಾಗ ಒಂದು ಇಶ್ಯೂ ಹೋಗ್ತಾ ಇರುತ್ತೆ, ನಾವೇನು ನೆಕ್ಸ್ಟ್ ಲೆವೆಲಿಗೆ ಎಸ್ಕಲೇಟ್ ಮಾಡಿರ್ತೀವಿ, ನಮ್ಮ ಕ್ಯೂಗೆ ಬಂದಿರುತ್ತೆ ಅಂದ್ಕೊಳ್ಳಿ, ನಮಗೆ ಗೊತ್ತಾಗಿರಲ್ಲ ನೆಕ್ಸ್ಟ್ ಕ್ಯೂಗೆ. ಸೊ ಅದು ಯಾವ ಥರ ಪ್ರೋಸೆಸ್ ಇದೆ ಅನ್ನೋದು ಆ್ಯಕ್ಷನ್ ತೊಗೋತಿದ್ದಾರೆ ಅಂತ ಎಲ್ಲ ಟ್ರ್ಯಾಕ್ ಮಾಡಬೇಕು. ಮತ್ತು ಇಲ್ಲಿ ಕಂಪ್ನಿ ಟ್ರೈನಿಂಗ್ ಇರುತ್ತೆ, ಮೀಟಿಂಗ್ ಇರುತ್ತೆ, ಎಲ್ಲನೂ ಅಟೆಂಡ್ ಮಾಡಬೇಕು ಅಂತ ಹೇಳ್ತವ್ರೆ. ಮತ್ತು ಏನೋ handling frustrated or upset customer ಇರುತ್ತೆ, patience and turning them to promoter ಅಂತಂದರೆ ಇವಾಗ ಒಬ್ಬೊಬ್ಬರು ಕಸ್ಟಮರ್ ಫುಲ್ಲು ಹ್ಯಾಶ್ ಆಗಿರ್ತಾರೆ, ಬೈತಾ ಇರ್ತಾರೆ. ಸೊ ಅವ್ರನ್ನೆಲ್ಲ ನಾವು ಕಾಮ್ ಮಾಡಿಬಿಟ್ಟು ಅವ್ರಿಗೆ ಸೊಲ್ಯೂಷನ್ ಕೊಡಬೇಕು. ಸೊ ನಮ್ಮ ಸೊಲ್ಯೂಷನ್ ಕೊಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಅವ್ರ ಜೊತೆ ಚೆನ್ನಾಗಿ ಮಾತಾಡಿ ಅವ್ರದ್ದು ಸಿಟ್ಟು ಕಮ್ಮಿ ಮಾಡಿಸಿ ಸೊ ಓಕೆ ಥರ ಮಾಡಬೇಕು ಅಂತ ಹೇಳ್ತವ್ರೆ.
ನೆಕ್ಸ್ಟ್ ಇಲ್ಲಿ ಕ್ವಾಲಿಫಿಕೇಷನ್ ಕೇಳೋಣ. Regional equivalent to high school diploma ಅಂತಂದರೆ 10th pass ಆಗಿರೋರು ಅಪ್ಲೈ ಮಾಡ್ಬೋದು ಇದಕ್ಕೆ ಅನಿಸುತ್ತೆ. ಮತ್ತು ಹೈಸ್ಕೂಲು ಅಂದರೆ PUC ಆದವರು ಖಂಡಿತ ಅಪ್ಲೈ ಮಾಡ್ಬೋದು. ಆಮೇಲೆ technical education, job acquired knowledge related to duties of the role. ಅಂದರೆ ಟೆಕ್ನಿಕಲ್ ನಾಲೆಜ್ ಇರಬೇಕು, ಇಲ್ಲಾಂದರೆ ಇದು ಕಸ್ಟಮರ್ದು ಸ್ವಲ್ಪ ಮಾತಾಡೋ ಸ್ಕಿಲ್ಸ್ ಇದ್ದರೆ ಸಾಕು ಅಂತ ಹೇಳ್ತವ್ರೆ. ಸ್ಕಿಲ್ಸ್ ಏನೇನು ಬೇಕು? ರೋಲ್ಸ್ ಆಯಿತು, ಕ್ವಾಲಿಫಿಕೇಷನ್ ಆಯಿತು, ಇವಾಗ ಸ್ಕಿಲ್ಸ್ ನೋಡೋಣ. ಸ್ಕಿಲ್ಸ್ ಏನೇನು ಬೇಕು ಅಂದರೆ excellent verbal and written communication skills for clear understanding of a problem and explaining a solution to customer. ನಮಗೆ ವರ್ಬಲ್ ಸ್ಕಿಲ್ಸ್ ಇರಬೇಕು, ಅಂದರೆ ಅವ್ರಿಗೆ ಏನಾರು ಕೇಳಿದ್ರೆ ಅವ್ರದ್ದು ಪ್ರಾಬ್ಲಮ್ನ ಅರ್ಥ ಮಾಡಿಕೊಂಡು, ಮೇ ಬಿ ಇಲ್ಲಿ ಇಂಗ್ಲೀಷೇ ಬರಬೇಕು, ಯಾಕೆಂದರೆ ಫಾರಿನ್ ಕ್ಲೈಂಟ್ಸ್ಗಳೆಲ್ಲ ಇರ್ತಾರೆ. ಅವ್ರು ಏನೇ ಕೇಳಿದ್ರು ನಾವು ಅರ್ಥ ಮಾಡಿಕೊಂಡು ರೆಸ್ಪಾಂಡ್ ಮಾಡೋ ಅಷ್ಟಾದರೂ ಇಂಗ್ಲೀಷ್ ಬರಬೇಕು ನಮಗೆ ಅಂತ ಹೇಳ್ತವ್ರೆ. ಮತ್ತು ಅಟೆನ್ಷನ್ ಇರಬೇಕು, ಅಂದರೆ ಏನಾರು ಪ್ರಾಬ್ಲಮ್ಸ್ ಇದ್ದರೆ ಅದು ಹೆಂಗೆ ಟ್ಯಾಕಲ್ ಮಾಡೋದು, ಮತ್ತು ಪ್ರಾಬ್ಲಮ್ ಅಂದರೆ ಪ್ರಾಬ್ಲಮ್ ಸಾಲ್ವಿಂಗ್ ಎಬಿಲಿಟೀಸ್ ಇರಬೇಕು ನಮಗೆ. ಆಮೇಲೆ ಕಸ್ಟಮರ್ ಸೆಂಟ್ರಿಕ್ ಮೈಂಡ್ಸೆಟ್ ಇರಬೇಕು, ಅಂದರೆ ಕಸ್ಟಮರ್ಗಳನ್ನ ಹೆಂಗೆ ಹ್ಯಾಂಡಲ್ ಮಾಡೋದು ಅನ್ನೋ ನಾಲೆಡ್ಜ್ ಇರಬೇಕು ಅಂತ ಹೇಳ್ತವ್ರೆ. ಮತ್ತು ಏನು ಪ್ರಿಯಾರಿಟೀಸ್ ಅಂದರೆ ಒಂದು ಇವಾಗ ಟಿಕೆಟ್ ಸಾಲ್ವ್ ಮಾಡ್ತಿರ್ತೀವಿ, ಈಗ ನೆಕ್ಸ್ಟ್ P1, P3 ಅಂತ ಮಾಡ್ತಿರ್ತೀವಿ ಅಂದ್ಕೊಳ್ಳಿ. P1 ಬಂತು ಅಂದರೆ ಅದಕ್ಕೆ ಪ್ರಿಯಾರಿಟಿ ಕೊಡಬೇಕು. ಸೊ ಆ ಥರ ಅಡಾಪ್ಟಬಿಲಿಟಿ ಇರಬೇಕು ನಮಗೆ, ಚೇಂಜ್ ಆಗ್ತಾ ಇರೋಂಗೆ. ಮತ್ತು ಹೈಲಿ ಆರ್ಗನೈಸ್ಡ್ ಮತ್ತು ಕ್ವಿಕ್ ಲರ್ನರ್ ಆಗಿರಬೇಕು ನಾವು. ಇವ್ರದ್ದು ಏನು ಸ್ಕಿಲ್ ಸೆಟ್ಟಲ್ಲಿ ಇದು ಮೆನ್ಷನ್ ಮಾಡೋರೆ. ಮತ್ತು ಇವರು ಯಾವ ಥರ ಕಂಪ್ನಿ ಅಂತಂದರೆ ಕ್ಲೌಡು, ಇವಾಗ ಎಲ್ಲ ಕ್ಲೌಡಿಗೆ ಮೈಗ್ರೇಟ್ ಆಗ್ತಿದೆಯಲ್ಲ, ಸೊ ಆ ಕಂಪ್ನಿಯವರು. ಇವಾಗ ಅಪ್ಲೈ ಮಾಡೋಣ ಜಾಬ್ಗೆ. ಲಿಂಕ್ ಟೂನ ಓಪನ್ ಮಾಡಿದರೆ ನಮ್ಗೆ ಈ ಪೇಜ್ ಕರ್ಕೊಂಡು ಹೋಗುತ್ತೆ. Customer service technician, Rackspace Technology. ಇದು ಈಸಿ ಅಪ್ಲೈ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಿಮ್ಮದು first name, last name, phone number ಮತ್ತು ಇಮೇಲ್ ಅಡ್ರೆಸ್ ಕೊಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಾವು ರೆಸ್ಯೂಮೆನ ಅಟ್ಯಾಚ್ ಮಾಡಿಬಿಟ್ಟು ನೆಕ್ಸ್ಟ್ ಕ್ಲಿಕ್ ಮಾಡೋಣ. ಮತ್ತು ಅಡ್ರೆಸ್ ಕೇಳ್ತಿದ್ದಾರೆ, ಯಾವುದು ನಮ್ಮದು ಸಿಟಿ ಯಾವುದು, ಸ್ಟೇಟ್, ಕಂಟ್ರಿ ಯಾವುದು ಮತ್ತು ಪೋಸ್ಟಲ್ ಕೋಡು, ಕಂಟ್ರಿ ಯಾವುದು ಅಂತ. ಮತ್ತು if other country, please share which one. ಅಂದರೆ ನಾವೇನಾದ್ರು ಇಂಡಿಯಾದಲ್ಲಿ ಇಲ್ಲ ಅಂದರೆ ಯಾವ ಕಂಟ್ರಿ ಅಂತ ಹಾಕಿ ಅಂತ ಹೇಳ್ತಿದ್ದಾರೆ. Are you currently eligible to work in country for which you are applying? ಅಂದರೆ ನೀವು ಇಂಡಿಯಾದಲ್ಲೇ ಇದ್ದೀರಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕಿ. ಸೊ ನೀವೇನಾದರೂ ಸ್ಪಾನ್ಸರ್ಶಿಪ್ ಬೇಕಾ, ಅಂದರೆ ವೀಸಾ ಏನಾದರೂ ಬೇಕಾ ಇಂಡಿಯಾದಲ್ಲಿ ವರ್ಕ್ ಮಾಡೋಕ್ಕೆ ಅಂತ ಕೇಳ್ತಾರೆ. ಇಲ್ಲ ಅಂತ ಹಾಕಿ. Have you ever been, ಅಂದರೆ ಬಿಫೋರ್ ಈ ಕಂಪ್ನೀಲಿ ವರ್ಕ್ ಮಾಡ್ತಿದ್ದೀರಾ, ವರ್ಕ್ ಮಾಡ್ತಿದ್ರಾ ಅಂತ ಕೇಳೋರೆ. ಇಲ್ಲ ಅಂತ ಹಾಕಿ. ಮತ್ತು ಯಾರು ರಿಲೇಟಿವ್ಸ್ ಇದ್ದಾರಾ ಈ ಕಂಪ್ನೀಲಿ ವರ್ಕ್ ಮಾಡೋರು ನಿಮಗೆ ಅಂತ ಕೇಳೋರೆ. ಎಸ್ ಅಂದರೆ ಎಸ್ ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ಮತ್ತು ನಾನ್ ಕಾಂಪೀಟ್ ಅಗ್ರಿಮೆಂಟ್, ಅಂದರೆ ನೀವು ಏನಾರ ಬೇರೆ ಕಂಪ್ನೀಲಿ ವರ್ಕ್ ಮಾಡ್ತಿದ್ರೆ ಈ ಕಂಪ್ನಿಗೆ ಸ್ವಲ್ಪ ಕಂಪ್ನಿಗಳು ಆಪೋಸಿಟ್ ಇರುತ್ತೆ. ಸೊ ಆ ಕಂಪ್ನಿಗೆ ಅಪ್ಲೈ ಮಾಡೋಂಗಿಲ್ಲ. ಸೊ ಆ ಥರ ಏನಾರ ಅಗ್ರಿಮೆಂಟ್ ಇದೆಯಾ ಅಂತ ಕೇಳೋರೆ, ಇಲ್ಲ ಅಂತ ಹಾಕಿ. ಮತ್ತು ಡಿಸೈರ್ಡ್ ಸ್ಯಾಲ್ರಿ ಎಷ್ಟು ಅಂತ ಕೇಳೋರೆ. ಮತ್ತು what is your highest level of education completed ಅಂತ ಕೇಳೋರೆ. ಸೊ ಇದನ್ನ PUC pass ಆಗಿರೋರು ಅಪ್ಲೈ ಮಾಡ್ಬೋದು, PU ಆಗಿದ್ದವ್ರು PU ಅಂತ ಹಾಕಿ. ಮತ್ತು ಯಾವ್ದಾರು ಸರ್ಟಿಫಿಕೇಷನ್ ಮಾಡ್ಕೊಂಡಿದ್ದೀರಾ, ಯಾವ್ದಾರು ಆಗಿರ್ಬೋದು, MS Excel, ಕಂಪ್ಯೂಟರ್ದು ಸರ್ಟಿಫಿಕೇಷನ್ ಏನಾರು ಇದ್ದರೆ ಹಾಕಿ. ಮತ್ತು ಯಾವ್ಯಾವ ಲ್ಯಾಂಗ್ವೇಜ್ ಬರುತ್ತೆ ಆ ಲ್ಯಾಂಗ್ವೇಜ್ ಹಾಕಿ. ಇಂಗ್ಲೀಷ್ ಮ್ಯಾಂಡೇಟರಿ, ಹಿಂದಿ ಮತ್ತು ಕನ್ನಡ ಯಾವ್ದು ಬರುತ್ತೆ ಹಾಕಿ. ಮತ್ತು ನೋಟಿಸ್ ಪೀರಿಯಡ್ ಎಷ್ಟು ಅಂತ ಕೇಳ್ತಾರೆ, ಅದನ್ನ ಫಿಲ್ ಮಾಡಬೇಕು. ಇವಾಗ ನಾವೇನಾರು ಅಪ್ಲೈ ಮಾಡ್ತಿದ್ರೆ ಇವರು ಏನಂದರೆ, ನಮ್ಮದು ಇವಾಗ ಈ ಜಾಬ್ಗೆನ ಸೂಟ್ ಆಗಿಲ್ಲ, ಬಟ್ ನೆಕ್ಸ್ಟು 2 ಇಯರ್ಸಲ್ಲಿ ಯಾವ್ದಾದ್ರು ಒಂದು ರೋಲ್ಗೆ ನಮ್ಮದು ಎಜುಕೇಷನ್ ಅಥವಾ ಸ್ಕಿಲ್ಸ್ ಮ್ಯಾಚ್ ಆದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂತ ಹೇಳೋರೆ. ಅದಕ್ಕೆ ಓಕೆನಾ ಅಂತ ಕೇಳ್ತವ್ರೆ, ಎಸ್ ಅಂತ ಹಾಕಿ. ಎಸ್ ಅಂತ ಹಾಕಿ ನೆಕ್ಸ್ಟ್ ಕ್ಲಿಕ್ ಮಾಡಿ. ಮತ್ತು ಇಲ್ಲಿ ಕರೆಂಟ್ ಲೊಕೇಶನ್ ಕೇಳೋರೆ, ಕರೆಂಟ್ ಲೊಕೇಶನ್ ಯಾವುದು ಹಾಕ್ಬಿಟ್ಟು ರಿವ್ಯೂ ಮತ್ತು ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟಾದಮೇಲೆ ನಿಮಗೆ ಇವ್ರ ಕಡೆಯಿಂದ ಮೇಲ್ ಬರುತ್ತೆ. ಸೊ ನಾವೇನಾದ್ರು ಸೆಲೆಕ್ಟ್ ಆಗಿದ್ದರೆ ಇವ್ರ ಕಡೆಯಿಂದ ನೆಕ್ಸ್ಟ್ ಕಮ್ಯುನಿಕೇಷನ್ ಬರುತ್ತೆ. ಈ ಎರಡು ಜಾಬ್ಗೂ ಅಪ್ಲೈ ಮಾಡಿ ಮತ್ತು ನೀಡಿರೋರಿಗೆ ಶೇರ್ ಮಾಡಿ. ಮತ್ತು ಇದು ಫೇಕ್ ಗೀಕ್ ಅಂತೆಲ್ಲ ಕೇಳಬೇಡಿ. ನಾನು ಇದೆಲ್ಲ ಲಿಂಕ್ಡಿನಲ್ಲೇ ನೋಡಿ ಅಪ್ಡೇಟ್ ಮಾಡ್ತಾ ಇರೋದು. ಸೊ ಮಲ್ಟಿನ್ಯಾಷ್ನಲ್ ಕಂಪ್ನೀಸೇ, ಇದೇನು ಫೇಕ್ ಇಲ್ಲ. ಸೊ ಅಕಸ್ಮಾತ್ ನಿಮ್ಗೆ ಏನಾದ್ರು ಅಮೌಂಟ್ ಪೇ ಮಾಡೋಕ್ಕೆ ಹೇಳಿದ್ರೆ ಯಾರೂ ಪೇ ಮಾಡಬೇಡಿ, ಅಮೌಂಟ್ ಏನೂ ಪೇ ಮಾಡಬೇಡಿ. ಇವೆಲ್ಲ ಏನೂ ಅಮೌಂಟ್ ಪೇ ಮಾಡಿಸ್ಕೊಳ್ಳಲ್ಲ. ಸೊ ಫ್ರೀಯಾಗಿ ಹೈರಿಂಗ್ ಮಾಡ್ತಾರೆ ಎಲ್ಲ ಕಂಪ್ನಿನೂ. ಆ್ಯಕ್ಚುಲಿ ಯಾವುದೇ ನಮ್ಮ ಕಡೆಯಿಂದ ಯಾವುದೇ ಅಮೌಂಟ್ ಏನು ಕಟ್ಟಬೇಕಾಗಿಲ್ಲ. ನೀಡಿರೋರ್ಗೆ ಶೇರ್ ಮಾಡಿ ಮತ್ತು ಅಪ್ಲೈ ಮಾಡಿ ನೋಡೋಣ. ಇಂಟರ್ವ್ಯೂ ಅಂದರೆ ನಾವು ಸೆಲೆಕ್ಟ್ ಆಗ್ತಿಲ್ಲ ಅಂತ ಇಲ್ಲ, ನಮ್ಮ ಸ್ಕಿಲ್ಸು ಮತ್ತು ನಮ್ಮದು ಎಜುಕೇಷನ್ ಕ್ವಾಲಿಫಿಕೇಷನ್ ಮ್ಯಾಚ್ ಆದರೆ ಪಕ್ಕ ಸೆಲೆಕ್ಟ್ ಆಗ್ತೀವಿ. ಮತ್ತು ಅಪ್ಲೈ ಮಾಡಿ. ಮತ್ತು ಒಂದು ಜಾಬ್ಗೆ ಅಪ್ಲೈ ಮಾಡ್ಬಿಟ್ಟು ಸಿಗ್ತಿಲ್ಲ ಅಂತ ಬೈಯೋದಲ್ಲ ಬೇರೆಯವ್ರನ್ನ. ಅದು ನಾವು ಬೇರೆಯವರು ಎಷ್ಟೊಂದು ಅಪ್ಲೈ ಮಾಡ್ತಿರ್ತಾರೆ. ಸೊ ಎಲ್ಲರೂ ಅಪ್ಲೈ ಮಾಡಿ, ಸಿಗುತ್ತೆ ಒಂದಲ್ಲ ಒಂದಿನ ಜಾಬು. All the best. ಮತ್ತು ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟಿಂಗೊಂದಿಗೆ ಸಿಗೋಣ. Have a nice day.